ಉತ್ತರ ಕರ್ನಾಟಕದಿಂದ ಬಂದಂಥ ಪ್ರತಿಭೆಗಳು ಇಲ್ಲಿ ಅಂದರೆ ಸಸ್ಟೈನ್ ಆಗೋದು ತುಂಬ ಕಷ್ಟ. ಅಂದರೆ ತುಂಬ ಜನಕ್ಕೆ ಅಷ್ಟೊಂದು ಆಪರ್ಚುನಿಟೀಸ್ಗಳು ಅಂದ್ಕೊಂಡಿರೋ ರೀತಿ ಲೈಕ್ ಸಿಗ್ತಾ ಇಲ್ಲ. ನೀವೇನು ಹೇಳ್ತೀರಾ ಆ್ಯಕ್ಟರ್ಸ್ ಅಂತ ಬಂದಾಗ?
ಅದು ಗೊತ್ತಿಲ್ಲ ಅಂದ್ರೆ ಸುಮಾರಷ್ಟು ಕಾರಣಗಳಿರ್ತವೆ.
ಹ್ಞೂ
ಈಗ ಊರು ಸಮೀಪ ಇತ್ತಂದ್ರೆ ಚಾಲೆಂಜಸ್ಸು ಸ್ವಲ್ಪ ಕಮ್ಮಿ ಆಕ್ಕವು.
ಹ್ಞೂ ಹೌದು ಹೌದು, ಕರೆಕ್ಟ್.
ಭಾಳ ದೂರಲ್ಲ ಆ ಕಡೆಯಿಂದ ಇಲ್ಲಿಗೆ ಬರ್ತೀವಿ ಅಂದರೆ ಇಲ್ಲಿ ನಮ್ಮ ಊರಿಗೆ ಕಂಪೇರ್ ಮಾಡಿದ್ರೆ ಕಾಸ್ಟ್ಲಿ ಅನಿಸುತ್ತೆ ಬೆಂಗಳೂರು.
ಹಾಂ. ಹ್ಞೂ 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 ಹ್ಞೂ
ಆಮೇಲೆ ಮೋಸ್ಟ್ ಆಫ್ ಅಸ್ ಇಲ್ಲಿಗೆ ಬರೋಕ್ಕೆ ದುಡಿಮೆಗೋಸ್ಕರ ಬಂದಿರ್ತಾರೆ.
ಹ್ಞೂ ಹ್ಞೂ
ಸಿನಿಮಾಗಂತ ಬಂದವರು ಟೆಕ್ನಿಕಲ್ ಸೈಡ್ ಬಂದವರು ಅದಾರ, ಭಾಳಷ್ಟು ಜನ ಸಿನಿಮಾಟೋಗ್ರಫಿ ಡಿಪಾರ್ಟ್ಮೆಂಟ್ನಾಗ ಇದಾರೆ, ಆ್ಯಂಡ್ ರೈಟಿಂಗ್ ಡಿಪಾರ್ಟ್ಮೆಂಟ್ನಾಗಿದ್ದಾರೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನಾಗಿದ್ದಾರೆ.
ಹ್ಞೂ ಹ್ಞೂ
ಆ್ಯಕ್ಟರ್ಸಾಗಿ ಬಂದವ್ರು ಕಮ್ಮಿ, because ಚಾಲೆಂಜಸ್ ಸಿಕ್ಕಾಪಟ್ಟೆ ಚಾಲೆಂಜಸ್ ಅಲ್ಲ.
ಕಡಿಮೆ. ಹೌದು.
ನೀವು ಹಂಗೆ ತೊಗೊಂಡ್ರೆ ಬೇರೆ ಭಾಗದಾಗಿಂದನೂ ಬಂದವರು ಕೂಡ ಆ ಚಾಲೆಂಜಸ್ನ ಫೇಸ್ ಮಾಡಬೇಕು.
ಹ್ಞೂ ಫೇಸ್ ಮಾಡ್ತಿದ್ದಾರೆ.
ಆಮೇಲೆ ನಟನಾ ತರಬೇತಿ ಕೇಂದ್ರಗಳನ್ನು ಸ್ವಲ್ಪ ಆ ಕಡೆ ಕಮ್ಮಿನೇ, ಹೀಗಾಗಿ ಇರ್ತಾವೆ ಒಂದಿಷ್ಟು ಎಕನಾಮಿಕಲ್ ಚಾಲೆಂಜಸ್ ಇರ್ತವೆ.
ಹ್ಞೂ ಹ್ಞೂ
ಸಮಯ ಅಷ್ಟು ಸಸ್ಟೈನಬಿಲಿಟಿ ಬೇಕು.
ಸಮಯ, ಹೌದು. ಹ್ಞೂ
ಇಲ್ಲಿ ನನ್ನ ಪ್ರಕಾರ ಯಾವಾಗಲೂ ಹೆಂಗೆ ಅಂದರೆ ಪ್ರತಿಭೆ ಬೇಕು ಕರೆಕ್ಟು,
ಹ್ಞೂ
ಬಟ್ ಅದ್ರ ಜೊತೆಗೆ ಯಾವನ್ ತಡ್ಕೋತಾನ, ಯಾವನ್ ಕನ್ಸಿಸ್ಟೆಂಟಾಗಿ ಎಫರ್ಟ್ ಹಾಕ್ತಾನ, ಪ್ರತಿ ಹಂತದಲ್ಲೂ ಬಿಡದೆ ಯಾರು ಒಂದು ಹೊಡೆದಾಡ್ಕೋತ ಮುಂದೆ ಬರ್ತಿರ್ತಾನಲ್ಲ, ಅವ್ನು ನಿಧಾನಕ್ಕಾದ್ರೂ ಬಂದೇ ಬರ್ತಾನೆ ಅಂತ ಒಂದು ದಿವಸ ಅಂತ.
ಹ್ಞೂ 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 ಹೌದು, ಕರೆಕ್ಟ್.
ಅದಾಗದೇ ಇದ್ದಾಗ ಇನ್ನೇನು ಸುಮಾರಷ್ಟು ಇರ್ತಾವಲ್ಲ, ಈ ಮನೆ ಕಡೆ ಪ್ರಾಬ್ಲಮ್ ಇರ್ತೈತಿ, ಮತ್ತೆ ವಾಪಸ್ ಹೋಗ್ಬೇಕು, ಇಲ್ಲ ಟೈಮ್ ಜಾಸ್ತಿ ಎಳೆದು ಬಿಡ್ತೈತಿ, ಎಲ್ಲ ಕಡೆಯಿಂದ ಪ್ರೆಷರ್ ಶುರು ಆಗ್ತವೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಸೊ ಅವೆಲ್ಲ ಕಾರಣಗಳಿರ್ತಾವೆ.
ಹ್ಞೂ
ನನ್ನ ವಿಷಯದಾಗ ಒಂದು ದೊಡ್ಡ ಪುಣ್ಯ ಏನಂತಂದರೆ, ನಾನು ದುಡಿದು ಮನೆಗೆ ಕೊಡುವಂಥ ಚಾಲೆಂಜ್ ನನಗಿರಲಿಲ್ಲ.
ಹ್ಞೂ ಹ್ಞೂ
ನಾನು ದುಡಿದು ನನ್ನನ್ನು ನೋಡ್ಕೊಂಡ್ರೆ ಸಾಕು ಸಾಕು ಅನ್ನುವಂಥದ್ದು ಇತ್ತು.
ಓಕೆ.
ಅಂದರೆ ನಾನು ಬೆಳವಣಿಗೆ ಹಂತದೊಳಗೆ ಅಪ್ಪ ಅವನು ನೋಡ್ಕೊಳ್ಳೇಬೇಕು, ಅದು ಪ್ರತಿಯೊಬ್ಬರ ಜವಾಬ್ದಾರಿ.
ಹಾಂ. ಹ್ಞೂ
ಬಟ್ ಮನೆ ಕಡೆಯಿಂದ ಆ ಎಕನಾಮಿಕಲ್ ಕನ್ಸ್ಟ್ರೇನ್ಸ್ ನಮ್ಗೆ ಇರಲಿಲ್ಲ, ಅದು ಒಂದು ಸ್ವಲ್ಪ ಹೆಲ್ಪ್ ಆಯ್ತು.
ಓಕೆ.
ಈಗ ಅಕಸ್ಮಾತ್ ನಾನು ದುಡಿದ್ರೇ ನಮ್ಮ ಮನೆ ನಡೆಯೋದು ಅನ್ನುವಂಥದ್ದು ಇತ್ತಪ್ಪ ಅಂತಂದರೆ ಪ್ರಾಬಬ್ಲಿ ನಾನು ಅವಾಗಲೂ ಸಿನಿಮಾದಾಗ ಇರ್ತಿದ್ದೆ, ದೂರ ಹೋಗಿರಲಿಲ್ಲ.
ಹ್ಞೂ
ಬಟ್ ಏನಂದರೆ ಇನ್ನೂ ಲೇಟ್ ಆಗಿರೋದು, ಯಾಕಂದ್ರೆ ದುಡ್ಕೋತ ದುಡ್ಕೋತ ಈ ಕಡೆ ಅವಕಾಶಕ್ಕೆ ಹುಡುಕಾಡ್ಕೊಳ್ಳೋದು ಆಗ್ತಿತ್ತು.
ಹ್ಞೂ
ಯಾಕಂದರೆ ಇಲ್ಲಿ ದುಡ್ಡು ನೋಡೋದು ಭಾಳ ಲೇಟ್ ಅಲ್ಲ.
ಹೌದು.
ಈಗ ನಾವು ಫಸ್ಟ್ ಪಿಕ್ಚರ್ ಒಳಗೆಲ್ಲ ಪೇಮೆಂಟೇ ತೊಗೊಂಡಿಲ್ಲ, ಹೀರೋ ಆದಮೇಲೂ ಕೂಡ ನಾವು ಪೇಮೆಂಟ್ ತೊಗೊಂಡಿಲ್ಲ ಫಸ್ಟ್ ಪಿಕ್ಚರ್ ಒಳಗೆ.
ಹ್ಞೂ
ಸೊ ಆ ಥರ there are so many challenges.
okay.